Dhananjay ಮತ್ತು Dhanyatha ಮದುವೆ ಸಡಗರ ಜೋರಾಗಿದೆ. ಸೊ Daali Dhananjay ಅವರ ಚಿಕ್ಕಪ್ಪಂದ್ರು ನಮ್ಮ ಜೊತೆ ಇದ್ದಾರೆ. ಈಗ ಮೂರು ಜನ ಚಿಕ್ಕಪ್ಪಂದ್ರು. ಸೊ ಮಗನ ಬಗ್ಗೆ ಎಷ್ಟು ಖುಷಿ ಇದೆ ಅಂತ ಅವ್ರನ್ನೇ ಮಾತನಾಡ್ಸೋಣ. ಸರ್, ನಿಮ್ಮ ಮಗ ಇವತ್ತು ಇಡೀ ಭಾರತೀಯ ಚಿತ್ರರಂಗಕ್ಕೆ ಗೊತ್ತು. ಸೊ ಪುಷ್ಪ 2 ಮೂಲಕ ಪ್ಯಾನ್ ಇಂಡಿಯಾಗೆ ಗುರುತಿಸ್ಕೊಂಡಿದ್ದಾರೆ ಪುಷ್ಪ 2 ಮೂಲಕ. ಸೊ ಎಷ್ಟು ಹೆಮ್ಮೆ ಇದೆ ಮಗನ ಬಗ್ಗೆ, ಏನು ಹೇಳ್ತೀರಿ ಇವತ್ತು ಏನು ಮದುವೆ? ಸೊ ದೊಡ್ಡವರು ಆಶೀರ್ವಾದ ಮಾಡಿದ್ರೆ ಮಕ್ಕಳು ತುಂಬ ಖುಷಿಯಾಗಿರ್ತಾರಂತೆ. ನೀವೆಲ್ಲರೂ ಆಶೀರ್ವಾದ ಮಾಡೋದಕ್ಕೆ ಬಂದಿದ್ದೀರಾ ಅವ್ರಿಗೆ, ಎಷ್ಟು ಖುಷಿ ಆಗುತ್ತೆ ಸರ್?
ತುಂಬಾ ಖುಷಿಯಾಗುತ್ತೆ. ಇದರಲ್ಲಿ ಈ ಸಿನಿಮಾ ರಂಗದಲ್ಲಿ ಭಯಂಕರ ಸಾಧನೆ ಮಾಡಿದ್ದೀನಿ ಅಂತ ಹೇಳಿದರು. ಆ ಸಾಧನೆ ಜೊತೆಗೆ ಜೀವನದ ಇದು ಒಂದು ಮುಖ್ಯವಾದ ಘಟ್ಟ. ಆಮೇಲೆ ಈ ಸಡಗರ ಅಂತ ಹೇಳಿದ್ರಿ, ಸಡಗರ ನಮಗೆ ತುಂಬಾ ಸಂತೋಷ. ಮದುವೆ ಬಗ್ಗೆ. ಆಮೇಲೆ ಅವನು ನಡೆದು ಬಂದ ದಾರಿ ಬೇರೆ ಅನುಭವ ಇರ್ಬೋದು, ಏನೋ ಒಂದು ಅನುಭವ ಕಡಿಮೆ ಅವನಿಗೆ. ಯಾವುದಿಲ್ಲ ಅಂದರೆ ಈ ಸಿರಿತನದ ಅನುಭವ ಇಲ್ಲ. ಬಡತನ ಯಾಕೆಂದರೆ ನಾವು ಬಂದ ದಾರಿನೂ ಕೂಡ ಬಡತನ, ಬಡತನದ ಬಗ್ಗೆ ತುಂಬ ಅನುಭವ ಇದೆ. ಅಂದರೆ ಕೆಲವರು ಒಂದು ನಡ್ಕೊಂಡು ಬಂದ ದಾರಿ, ಅವರು ಶ್ರೀಮಂತಿಕೆಲೇ ಹುಟ್ಟಿರ್ತಾರೆ, ಈಗ ಅದು ಅವರಿಗೆ ಆಗಿರುತ್ತೆ, ಉಳಿದಿರುತ್ತೆ. ಬಟ್ಟು ಇವ್ನು ನಡೆದು ಬಂದ ದಾರಿ ಸ್ವಲ್ಪ ಬಡತನದಲ್ಲಿದ್ದಂಥದ್ದು. ಈಗ ಶ್ರೀಮಂತಿಕೆ ಅನುಭವ ಕಡಿಮೆ ಅಂದರೆ ಶ್ರೀಮಂತಿಕೆ ಇನ್ನೆಲ್ಲ ಬೇರೆದ್ರ ಬಗ್ಗೆ ಅಲ್ಲ, ಶ್ರೀಮಂತಿಕೆನ ಅನುಭವಿಸಿಲ್ಲ, ಬಡತನನೇ ಹೆಚ್ಚಿಗೆ ಅನುಭವಿಸೋದ್ರಿಂದ ಈ ಮಟ್ಟಕ್ಕೆ ಬಂದಿರೋದ್ರಿಂದ ನಮ್ಮೆಲ್ಲರಿಗೂ ತುಂಬಾ ಸಂತೋಷ ಇದೆ.
ಸೊ ರೈತರು ಮಗ ಆಗಿ ಬಂದು ಇವತ್ತು ಇಷ್ಟೆಲ್ಲ ಸಾಧನೆ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ಎಷ್ಟು ಪ್ರೌಡ್ ಫೀಲ್ ಆಗುತ್ತೆ ಸರ್?
ರೈತರ ಮಗನಾಗಿ ಮತ್ತು ಯಾವುದೇ ಒಂದು ಸಿನಿಮಾ ರಂಗದ ಇದಿಲ್ಲದೆ ಅವರು ಯಾವುದೇ ಒಂದು ದೊಡ್ಡ ಈಗ ಸಿನಿಮಾ ರಂಗದಲ್ಲಿ ಗುರುತಿಸ್ಕೊಂಡಿರೋಂಥವ್ರು ಅವರ ತಂದೆ ಇರ್ಬೋದು, ಅದು ಇನ್ನೊಂದು ಇರ್ಬೋದು, ಯಾರೋ ಇರ್ಬೋದು, ಪ್ರೊಡ್ಯೂಸರ್ ಇರ್ಬೋದು, ಯಾರೇ ಇರ್ಬೋದು, ಅವ್ರ ಮೂಲಕ ಬಂದಿರ್ಬೋದು. ಬಟ್ ನೀವು ಹೇಳಿದ ಹಾಗೆ ರೈತರ ಮಗ ಒಬ್ಬ ಸಾಮಾನ್ಯ ಇದರಲ್ಲಿ ಬಂದು ಒಂದು ಇನ್ನೊಂದು ಛಲ ಒಂದು ಏನಿದೆ ಅಂದರೆ ಎಲ್ಲಿ ಏನು ಮಾಡಿದರೂ ಸ್ವಲ್ಪ ಗುರುತಿಸ್ಕೊಂಡು ಏನೋ ಒಂದು ಸಾಧನೆ ಮಾಡಬೇಕು ಅನ್ನೋ ಒಂದು ಮನಸ್ಸಿದೆ, ಅದು ತುಂಬ ಮೆಚ್ಚತಕ್ಕಂಥದ್ದು. ಆ ಇದರಲ್ಲಿ ಈ ಮಟ್ಟಕ್ಕೆ ಬಂದಿರೋದು ನಮಗೆಲ್ಲರಿಗೂ ತುಂಬಾ ಖುಷಿ ಇದೆ.
ಸರ್, ಈಗ ಎಷ್ಟೇ ಗುರುತಿಸ್ಕೊಂಡಿದ್ರು ಹುಟ್ಟಿದ ಊರನ್ನ ಮರಿಬಾರ್ದಂತೆ. ಸೊ ಅದನ್ನ ಮರ್ತೇ ಇಲ್ಲ, ಅದನ್ನ ಮರ್ತಿರೋರು ಯಾವುದನ್ನು ಮರೆಯೋದಿಲ್ಲ ಅಂತ ಅರ್ಥ, ಓಕೆನಾ? ಸೊ ಕೊನೆವರೆಗೂ ಅದೇ ಥರ ಇರ್ತಾರೆ. ಸೊ ಏನು ಹೇಳ್ತೀರಾ ಅದ್ರ ಬಗ್ಗೆ?
ಮರ್ತಿಲ್ಲ, ಅದನ್ನು ಮರಿಲೂಬಾರದು. ಯಾಕೆಂದರೆ ಅದು ಒಂದು ಈ ಸಂಸ್ಕೃತಿ ಇದ್ರ ಬಗ್ಗೆ ತುಂಬಾ ಇದೆ. ಅವನ ಈಗ ಯಾರು ಯಾರು ಏನಾದರೂ, ಯಾರು ಏನು ನಟೆ ಆದರೂ ಊರಿಗೆ ಮಗನೇ, ಊರಿನ ಒಬ್ಬ ಪ್ರಜೆ, ಈ ತಂದೆ ತಾಯಿಗೆ ಮಗನೇ. ಈಗ ಊರೆಲ್ಲ ಬೇರೆಯವರು ಏನೋ ಗೌರವ ಕೊಟ್ಟರು ಅವನು ಯಾರಿಗೇನು ಗೌರವ ಕೊಡಬೇಕು ಅನ್ನೋದು ಅದು ಮುಖ್ಯ. ಅದು ಪ್ರತಿಯೊಬ್ಬ ನಟ ಇರ್ಬೋದು, ಇನ್ನೊಬ್ಬ ಸಾಧನೆ ಮಾಡಿರೋ ಯಾರೇ ಇದ್ರೂ ಹುಟ್ಟೂರು, ತಂದೆ ತಾಯಿ ಇದ್ರ ಬಗ್ಗೆ ಗೌರವ ಇರಬೇಕು. ಅದನ್ನು ಉಳಿಸ್ಕೊಂಡಿದ್ದಾನೆ, ಅದು ಕೂಡ ನಮಗೆ ತುಂಬ ಹೆಮ್ಮೆ.
ಹೀಗಾಗಿ ನಮಗೆ ಅದು ಈ ಮದುವೆ ಸಡಗರ, ಈ ಅವನ ಸಾಧನೆ ಇದರ ಜೊತೆಯಲ್ಲಿ ಈ ಮದುವೆ ಒಂದು ಸಾಧನೆ ಆಗ್ಬಿಟ್ರೆ ಸ್ವಲ್ಪ ಖುಷಿ ಪಡ್ಬೋದಲ್ಲ ಅನ್ನೋ ಒಂದು ಭಾವನೆ ಇತ್ತು. ಅದು ಇವತ್ತು ನಡೀತಾ ಇದೆ.
ಸರ್, ಡಾಲಿ ಅವರು ನಮ್ಗೆಲ್ಲ ದೊಡ್ಡ ಸ್ಟಾರು, ನಿಮ್ಗಾದ್ರೆ ಮನೆ ಮಗ. ಸೊ ಮನೆ ಮಗನ ಬಗ್ಗೆ ಏನ್ ಹೇಳ್ತೀರಾ? ಚಿಕ್ಕನಿಂದ ನೋಡ್ಕೊಂಡು ಬಂದಿರ್ತೀರಾ ಅವ್ರು ಬೆಳ್ದಿರೋದು ಎಲ್ಲ. ಸೊ ಇವತ್ತು ಅವರು ಈ ಹಂತಕ್ಕೆ ಬಂದಿರೋದಕ್ಕೆ ನೀವುಗಳು ಕಾರಣ, ಯಾಕಂದ್ರೆ ಬಂದಿರೋ ಹಾದಿನ ಮರ್ತಿಲ್ಲ. ಸೊ ನೀವು ಆ ಥರ ಅವ್ರನ್ನ ಬೆಳೆಸಿದೀರಾ ಅಂತ ಅನ್ಸುತ್ತೆ ಎಲ್ಲರೂ ಸಹ, ಅದಕ್ಕೆ ಅವರು ಅದೇ ತರ ಇದಾರೆ ಸಿಂಪಲ್ ಆಗಿ. ಸೊ ಏನ್ ಹೇಳ್ತೀರಾ ಸರ್?
ಏನಿಗೆ ಇವತ್ತು ಎಲ್ಲರಿಗೂ ಏನು ಪ್ರೀತಿ ಪಾತ್ರನಾಗಿದ್ದಾನೋ, ಚಿಕ್ಕದ್ರಿಂದಲೂ ಇದೇ ರೀತಿ ಪ್ರೀತಿ ಪಾತ್ರನಾಗಿದ್ದ. ಆಮೇಲೆ ಓದೋದ್ರಲ್ಲಿರ್ಬೋದು, ಮತ್ತು ನಾವು ನಡವಳಿಕೆ ಅವೆಲ್ಲವೂ, ಇವನು ಓದೋದ್ರಲ್ಲಿ ನಮ್ಮಲ್ಲಿ SSLC district topper, ಇನ್ನು PUCನಲ್ಲಿ ಇಲ್ಲಿ ಮೈಸೂರಲ್ಲಿ ಡಿಸ್ಟ್ರಿಕ್ಟ್ ಟಾಪರು, ಇನ್ನು ಇಂಜಿನಿಯರಿಂಗ್ ಇಲ್ಲೆಲ್ಲ ಇದೆಲ್ಲ ಇದು ಮಾಡ್ಕೊಂಡು ಇದು ಮಾಡೋನು. ಬಟ್ ಈಗಲೂ ಕೂಡ ನಮಗೆಲ್ಲ ನಮ್ಮ ಇಡೀ ಕುಟುಂಬಕ್ಕೆ ನಮ್ಮ ಸಂಬಂಧದಲ್ಲಿ ಅವನು ಟಾಪರೇ ಈಗ. ಯಾಕಂದರೆ ಇದು ಈ ಮಟ್ಟಕ್ಕೆ ನಮ್ಮನ್ನೆಲ್ಲ ಏನು ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆಯೋ ಇದೆಲ್ಲ ನಮಗೆ ಒಳ್ಳೆ ದೊಡ್ಡ ಶೋಭೆ ಥರ ಅಂತ ಇದು ಮಾಡಿದ್ದಾನೆ. ಇನ್ನೂ ದೇವರು ಇವನಿಗೆ ಆಯುರ ಆರೋಗ್ಯ ಐಶ್ವರ್ಯಗಳೆಲ್ಲ ಕೊಟ್ಟು ಇದೇ ರೀತಿ ಇನ್ನೂ ಉತ್ತುಂಗಕ್ಕೆ ಬೆಳೀಲಿ ಅಂತನ್ನುವಂಥದ್ದು ನಮ್ಮೆಲ್ಲರ ಆಶಯ ಆಯಿತು.
ಯಾಕೆ ಕಣ್ಣೀರ್ ಹಾಕ್ತಾ ಇದ್ದೀರಾ ಅಂದ್ರೆ ಇವತ್ತು ಎಲ್ರು ಡಾಲಿ ಅವ್ರ ಚಿಕ್ಕಪ್ಪ ಅವ್ರ ಚಿಕ್ಕಪ್ಪ ಅಂತಾರೆ, ಅದಕ್ಕ?
ಹೌದೌದು, ಯಾಕೆಂದ್ರೆ ಈಗ ಸಂತೋಷದ ಇದೆಲ್ಲ ನಮಗೆ, ಯಾಕೆಂದ್ರೆ ನಮಗೆ ಊಹಿಸ್ಕೊಳ್ಳಾರ್ದಂಥ ಸನ್ನಿವೇಶ, ಈ ಕ್ಷಣಗಳು ಇವೆಲ್ಲ ನೋಡಿದ್ರೆ ನಮಗೆಲ್ಲ ಒಳ್ಳೆ ಸಂತೋಷ ಆಗಂಥ ಸಮಯ. ಇಂಥದನ್ನ ನಮಗೆ ತಂದುಕೊಟ್ಟಲ್ಲ, ಇಂಥ ಸೌಭಾಗ್ಯನ ನಮಗೆ ತಂದುಕೊಟ್ಟಲ್ಲ ಅನ್ನೋ ಒಂದು ಮೇಲೆ ನಮಗೆ ಅಷ್ಟು ಪ್ರೀತಿ ಇದೆ ಅಷ್ಟೇ. ನಮಗೇನು ಈಗ ಇಡೀ ಕರ್ನಾಟಕ ಸ್ಟಾರಲ್ಲಿ ನಮ್ಮ ಫ್ಯಾಮಿಲಿ ಸಂಬಂಧಕ್ಕೆ ದೊಡ್ಡ ಸ್ಟಾರು, ಆಮೇಲೆ ಕರ್ನಾಟಕ ಸ್ಟಾರ್.